ಸರ್ ನಮಸ್ಕಾರ. ನಿಮ್ಮ ಹೆಸರು ಸರ್?
ಸರ್, ಕ್ಯಾಪ್ಟನ್ ಸುರೇಂದ್ರ ಅಂತ ಸರ್.
ಕ್ಯಾಪ್ಟನ್ ಸುರೇಂದ್ರ. ಇದು ನಮಗೆಲ್ಲ ಒಂಥರ ನಾಚಿಕೆ ವಿಷಯ ಅಲ್ವಾ ಸರ್? ನಮ್ಮ ವಿಜಯೋತ್ಸವನ ನಾವು ಆಚರಣೆ ಅಲ್ವಾ?
ಉತ್ಸವದಿಂದ ಬಂದ್ವಿ.
ನಮ್ಮ ವಿಜಯೋತ್ಸವನ ನಾವು ಆಚರಣೆ ಮಾಡೋಕ್ಕಾಗದೇ ಇರತಕ್ಕಂಥದ್ದು ಇದು ಬಹಳ ನಾಚಿಕೆ ಆದ ವಿಷಯ.
So you are still working or?
No, sir, I am retired 2010, after 17 years.
ನೋಡಿ, ಇವತ್ತಿನ ದಿವಸ ರಾಮಮೂರ್ತಿ ನಗರದಲ್ಲಿ ನಮ್ಮ ತ್ರಿರಂಗ ಯಾತ್ರೆ ಇತ್ತು. ಅದನ್ನು ಇವತ್ತು ಆಯೋಜನೆ ಮಾಡಲಿಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ ನಮ್ಮ ಬಸವರಾಜ್, ನಮ್ಮ MLA Basavaraj ಅವ್ರ ನೇತೃತ್ವದಲ್ಲಿ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ. ಇಲ್ಲಿ ಬಂದರೆ ಈ ಸರ್ಕಾರ ದರಿದ್ರ ಸರ್ಕಾರ, ಈ ದರಿದ್ರ ಸರ್ಕಾರ ನಮ್ಮ ದೇಶದಲ್ಲಿ ನಾವು ವಿಜಯ ಹೊಂದಿದ್ರು, ನಾವು ವಿಜಯಶಾಲಿಗಳಾಗಿದ್ದರೂ ನಮ್ಮ ವಿಜಯೋತ್ಸವನ ಆಚರಣೆ ಮಾಡ್ಕೊಳ್ಳೋಕ್ಕೆ ನಮ್ಗೆ ಅವಕಾಶ ಇಲ್ಲ. ಇದನ್ನು ಮಾಡಬಾರ್ದು ಅಂತ ಕ್ಯಾನ್ಸಲ್ ಮಾಡಿದ್ದಾರೆ. ನೋಡಿ, ಇಂಥ ದರಿದ್ರ ಸರ್ಕಾರಕ್ಕೆ ನಾವು ಏನು ಹೇಳಬೇಕು, ಏನು ಮಾಡಬೇಕು, ನೀವೇ ಹೇಳಿ. ಮುಂದಿನ ದಿನಗಳಲ್ಲಿ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಸರ್ಕಾರಕ್ಕೆ ಅವ್ರು ಕೊಡೋ ಅನುದಾನಗಳಿಗೆ, ಭಿಕ್ಷೆಗಳಿಗೆ, ಅದು ಭಿಕ್ಷೆ ರೀ, ಅದು ನಮ್ಮ ದುಡ್ಡನ್ನ ನಮಗೆ ಕೊಡ್ತಾ ಇರತಕ್ಕಂಥ ಭಿಕ್ಷೆ. ಈ ಭಿಕ್ಷೆಗೆ ಆಸೆಪಟ್ಟು ನೀವು ಓಟ್ ಹಾಕಿ ನಮ್ಮ ಸ್ವತಂತ್ರನ, ನಮ್ಮ ಸಂತೋಷನ, ನಮ್ಮ ಸುಖನ ಕಳ್ಕೊಳ್ಳೋವಂಥ ದರಿದ್ರ ಪರಿಸ್ಥಿತಿನ ನಾವು ತಂದ್ಕೋಬಾರ್ದು. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದಕ್ಕಿಂತ ಇನ್ನು ದುಸ್ಥಿತಿ, ದುರ್ಗತಿ, ಹೀನಾಯವಾದಂಥ ಸ್ಥಿತಿ ಇದಕ್ಕಿಂತ ಇನ್ನೇನು ಬೇಕು? ಇಷ್ಟು ಯೋಚನೆ ಮಾಡ್ಕೊಳ್ಳಿ ಸಾರ್ವಜನಿಕರೇ, ಚೆನ್ನಾಗಿ ಯೋಚನೆ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇಂಥ ಸರ್ಕಾರ ನಮಗೆ ಬೇಕಾ ಅನ್ನೋದನ್ನು ಯೋಚನೆ ಮಾಡಿ. ಸೊ ದಯವಿಟ್ಟು ನೋಡಿ, ಇವರು ನಮ್ಮ ಬಸವರಾಜ್ ಅವರು, ಒಂದು ನಿಮಿಷ, ನಮ್ಮ ಬಸವರಾಜ್ ಅವರು ಬ್ರದರ್ ಇವರು, ಬಸವರಾಜ್ ಅವ್ರ ಬ್ರದರ್, ವಿಡಿಯೋ ಮಾಡ್ತಾರೆ ಬಸವರಾಜ್ ಅವ್ರ ಬ್ರದರು. ಸೊ ಇವರೆಲ್ಲರೂ ಸುಸಜ್ಜಿತವಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಇಂಥ ಒಂದು ಪರಿಸ್ಥಿತಿನ ನೋಡಿ, ತಿಂಡಿಗಳು ಸಾವಿರಾರು ಜನಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಈ ಸರ್ಕಾರ. ಇರಲಿ ಇರಲಿ, ಸಾವಿರಾರು ಅಂತ ಹೇಳಿದ್ವಿ. ಸೊ ಈ ಥರ ಇರಬೇಕಾದ್ರೆ ಇಂಥ ಒಂದು ದುಸ್ಥಿತಿ ನಮಗೆ ಬೇಕಾ? ಈ ಸರ್ಕಾರ ನಮಗೆ ಬೇಕಾ? ನೀವು ಇನ್ನೂ ಚೆನ್ನಾಗಿ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ನಿರ್ಧಾರ ತಗೋಬೇಕು ಅನ್ನೋದನ್ನು ನೀವು ಮಾಡಿ, ದಯವಿಟ್ಟು ಪ್ಲೀಸ್.